Hi, welcome to my YouTube channel. ನಾವಿವತ್ತು ನಮ್ಮ ಅಮ್ಮನ ಮನೆಗೆ ಶ್ರಾವಣ ಮುಗೀತು ಅಂತ ಹೇಳ್ಬಿಟ್ಟು ಹೊಸದೊಡ್ಕು ಕರೆದಿದ್ರು. ಸೊ ನಾವು ಅಮ್ಮನ ಮನೆಗೆ ಇವತ್ತು ಹೊಸದೊಡ್ಕಿಗೆ ಹೋಗ್ತಾ ಇದ್ದೀವಿ. ಶ್ರಾವಣ ಮಾಸ ಮುಗ್ದಾದ್ಮೇಲೆ ಎಲ್ಲ ಹೊಸದೊಡ್ಕು ಮಾಡ್ತಾರಲ್ವ. ಸೊ ನಮ್ಮನೆ ನಾವೇನು ಯಾವಾಗಲೂ ತಿಂತಿದ್ದೋ, ಅಮ್ಮನ ಮನೆ ಮಾತ್ರ ಶ್ರಾವಣ ಒಂದು ತಿಂಗಳು ತಿನ್ನಲ್ಲ. ಸೊ ಒಬ್ಬರೇ ಮಾಡ್ಕೊಳ್ಳೋದು ಹೆಂಗೆ ಅಂದ್ಬಿಟ್ಟು ನನ್ನ, ನಮ್ಮ ಮನೆಯವ್ರನ್ನ, ಮಕ್ಕಳು ಎಲ್ಲ ಹೋಗ್ತಾ ಇದ್ದೀವಿ ಶ್ರಾವಣ ಹೊಸದೊಡ್ಕು ಮಾಡ್ಕೊಳ್ಳೋದಕ್ಕೆ. ಬನ್ನಿ ಹಾಗಿದ್ರೆ, ಯಾರ್ಯಾರು ಹೋಗ್ತಾ ಇದ್ದೀವಿ? ನನ್ನ ಮಕ್ಳು, ಹಾಯ್ ಮಕ್ಕಳ. ವಶು ಹಾಯ್, ತ್ರಿಶು ಹಾಯ್, ಕೋಳಿ ಹಾಯ್. ಎಲ್ಲ ಹೋಗ್ತಾ ಇದ್ದೀವಿ ಈಗ. ಅಮ್ಮ ವೆಯ್ಟಿಂಗ್, ಎಲ್ಲ ರೆಡಿ ಮಾಡಿಕೊಂಡು. ನನ್ನ ಮಗಳು, ನನ್ನ ಅಳಿಮಯ್ಯ, ನನ್ನ ಮೊಮ್ಮಕ್ಕಳು ಯಾವಾಗ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಹೋದ ತಕ್ಷಣ ಚೆನ್ನಾಗಿ ತಿನ್ಬಿಡೋದೇನೆ ಲೆಗ್ ಪೀಸ್ ಎಲ್ಲ. ನಿಮಗೂ ನಾನ್ ವೆಜ್ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ. ಬನ್ನಿ ನಮ್ಮನೆ ಹಬ್ಬಕ್ಕೂ, ನಾನ್ ವೆಜ್ ಚೆನ್ನಾಗಿ ತಿನ್ನೋಣ ಎಲ್ಲರೂ.
ಒಂದ್ ಹಿಂದೆ ಕೂತ್ಕೊ ಅಮ್ಮ.
<laughs> ಆಮೇಲೆ ತಿಂತೀನಿ. ಕೋಳಿ ಸಾಂಬಾರು ಹೇಗಿದೆ? ಸೂಪರ್ ಆಗೈತಾ? ಅಂತ ಸಾಂಬಾರು ಹೆಂಗಿದೆದಪ್ಪ? ಚೆನ್ನಾದಾ? ಜಾನಿ, ನಿನಗೆ ಪೀಸ್ ಹಾಕಿಲ್ವಪ್ಪ? ಹಾಂ, ಹಾಕ್ತಾರೆ ಇರು, ವೆಯ್ಟ್ ಮಾಡು. ಓ, ಬಂದೇ ಬಿಡ್ತು ನೋಡು. ತಿನ್ನು.
ಎಲ್ಲೂ ಕಳಿಸು ಹಾಕ್ಬೇಡ.
ಸೂಪರ್. ಸೂಪರ್.